ದಸರಾಕ್ಕೆ ನಾವು ಧರ್ಮಾತೀತವಾಗಿ ಜಾತ್ಯಾತೀತವಾಗಿ ದೇಶಾತೀತವಾಗಿ ಸಂಗೀತಗಾರರನ್ನ ಕಳೆದು ಸಂಗೀತ ಕಚೇರಿಯನ್ನು ಏರ್ಪಾಡು ಮಾಡ್ತೇವೆ ಬಹುದೊಡ್ಡ ಸಂಗೀತ ವಿದ್ವಾಂಸರು ಬಂದು ಇದರಲ್ಲಿ ಭಾಗವಹಿಸ್ತಾರೆ ಹಾಗೆ ಅಪರೂಪದ ಮತ್ತು ವಿಶೇಷವಾದ ಕುಸ್ತಿಯನ್ನ ನಾವಿಲ್ಲಿ ಏರ್ಪಡಿಸ್ತೇವೆ ದೇಶದ ಬಹುದೊಡ್ಡ ಕುಸ್ತಿ ಪಟುಗಳು ಬಂದು ಇದರಲ್ಲಿ ಭಾಗವಹಿಸ್ತಾರೆ ಹಾಗೆ ಕ್ರೀಡಾಪಟುಗಳು ಭಾಗವಹಿಸ್ತಾರೆ ಅಂದ್ರೆ ಇಂತಹ ಬಹಳ ದೊಡ್ಡ ಹಿರಿಮೆಗಿರುವ ನಾಡ ಹಬ್ಬವನ್ನ ಈ ರೀತಿಯ ಕಾರಣಗಳಿಗಾಗಿ ನಾವು ವಿವಾದಕ್ಕೆ ಈಡು ಮಾಡುವುದು ಈ ನಾಡಿಗೆ ಮಾಡತಕ್ಕಂಥ ಅವಮಾನ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಸಂಸ್ಥೆಗಳು ಅವರು ಉಳಿದಲ್ಲ ವಿವಾದಗಳು ಏನೇ ಇಂತಹ ಸಾಂಸ್ಕೃತಿಕ ಸಂಗತಿಗಳನ್ನ ತಮ್ಮ ಬಹಳ ಕೆಟ್ಟ ರಾಜಕಾರಣಕ್ಕೆ ಬಳಸಿಕೊಳ್ಳುವುದು ಖಂಡಿತ ಯೋಗ್ಯವಾದದ್ದಲ್ಲ ಅವರಿಗೆ ಕೂಡ ಇದು ಘನತೆ ತರ್ತಕ್ಕಂಥದ್ದಲ್ಲ ಅವ್ರ ಪಕ್ಷದ ಹಿರಿಯ ನಾಯಕರು ಯಾವತ್ತೂ ಇದನ್ನ ಈ ರೀತಿಯ ವಿವಾದಕ್ಕೆ ಈಡು ಮಾಡಿದವರಲ್ಲ ಆದರೆ ಈಗಿರ್ತಕ್ಕಂಥ ಈ ನಾಯಕರುಗಳು ಇಂಥ ಸಣ್ಣ ಸಣ್ಣ ಸಂಗತಿಗಳನ್ನ ರಾಜಕೀಯ ಮಾಡುವ ಮೂಲಕ ತಮ್ಮ ಹಿಡನ್ ಅಜೆಂಡಾ ಅಂತ ಏನ್ ಕರಿತೇವೆ ಆ ರೀತಿಯ ಸಂಗತಿಗಳಿಗೆ ಈ ವಿಚಾರಗಳನ್ನು ಬಳಸಿಕೊಳ್ಳುವ ಮೂಲಕ ಸಮಸ್ತ ಕನ್ನಡಿಗರಿಗೆ ಅವರು ಅವಮಾನ ಮಾಡುತ್ತಿದ್ದಾರೆ ಅಂತ ಹೇಳಿ ನಾನು ಭಾವಿಸಿಕೊಂಡಿದ್ದೇನೆ ನನಗೆ ಬಹಳ ದುಃಖ ಆದದ್ದು ಶೋಭಾ ಒಬ್ಬ ಹೆಣ್ಣು ಮಗಳಾಗಿ ಬಾನು ಅವರನ್ನ ಚಾಮುಂಡಿ ಬೆಟ್ಟ ಹತ್ತೋಗಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿಕೆ ಕೊಟ್ಟದ್ದು ನನಗೆ ಪ್ರತಾಪ್ ಸಿಂಹ ಸುನೀಲ್ ಕುಮಾರ್ ಅಂತ ಅವರು ಮಾತಾಡಿದಾಗ ಖಂಡಿತ ದುಃಖ ಆಗಲಿಲ್ಲ ನನ್ಗೆ ಏನು ಅನಿಸ್ಲಿಲ್ಲ ಅವ್ರು ಮಾತಾಡೋದ ಯಾಕೆಂದ್ರೆ ಅವ್ರಾಗ ಮಾತಾಡದೇ ಇದ್ರೆ ನನ್ ಅನುಮಾನ ಬರ್ತಿತ್ತು ಹೇ ಪ್ರತಾಪ್ ಸಿಂಹ ಬೇರೆ ಮಾತಾಡ್ತಾವಲ್ರು ಯಾಕೆ ಹೀಗೆ ಅಂತ ಆದ್ರೆ ಶೋಭಾ ಒಬ್ರು ಹೆಣ್ಣುಗಳಾಗಿ ಇನ್ನೊಬ್ಬ ಹೆಣ್ಣು ಮಗಳನ್ನ ನಾನು ಚಾಮುಂಡಿ ಬೆಟ್ಟ ಅಂತೋದಕ್ಕೆ ಬಿಡಬೇಡಿ ಅಂತ ಕರೆಯ ಕೊಡುವ ಮಾತಿದೆಯಲ್ಲ ಅವರು ಕೇಂದ್ರ ಸರ್ಕಾರದ ಮಂತ್ರಿಯ ಹುದ್ದೆಗೆಯಿಂದ ಹೊತ್ತುಕೊಂಡಿರುವ ಅದಕ್ಕೆ ಘನತೆಯನ್ನ ತೆಗೆದುಕೊಳ್ಳುವ ಮಾತಲ್ಲ ಅಂತ ನನಗೆ ಅನಿಸ್ತದೆ ಅದೇ ರೀತಿ ನಮ್ಮಲ್ಲಿ ಹಿಂದೆ ನಿಸಾರ ಉದ್ಘಾಟನೆ ಮಾಡಿರುವುದನ್ನ ಎಲ್ಲರೂ ಹೇಳಿದ್ದಾರೆ

ವ್ಯಕ್ತಿ ಸ್ವಾತಂತ್ರ್ಯವನ್ನ ಉಳಿಸಿಕೊಂಡು ಕೂಡ ಇಂಥ ಸಮಾರಂಭಗಳಲ್ಲಿ ಭಾಗವಹಿಸಿ ಅದರ ಘನತೆಯನ್ನು ಹೆಚ್ಚಿಸುವುದು ಅಥವಾ ಅಂತ ಗೌರವಕ್ಕೆ ಪಾತ್ರರಾಗುವುದು ಒಳ್ಳೆಯ ವಿಚಾರ ಸತ್ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ